ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ಆಮೇಲೆ ತೊಳೆ ಗಾತ್ರ ಚೆನ್ನಾಗಿದೆ.
ವಿಶೇಷವಾದ ಒಂದು ತಳಿ ವಿಯೆಟ್ನಾಮಿಂದ ತೊಗೊಂಬಂದಿದ್ದು. ಇಂಡಿಯಾದಲ್ಲಿ ನನಗೆ ಗೊತ್ತಿದ್ದಂಗೆ ಎಲ್ಲೂ ಇದ್ದಂಗಿಲ್ಲ ಇದು.
ಜಾಕ್ ಸಾಲದಣ್ಣ, ಲಾಂಗ್ ಕೊಡು.
ಒಳ್ಳೆ ಸೈಜು, ಒಳ್ಳೆ ಗಾತ್ರ, ಮತ್ತೆ ಯೂನಿಫಾರ್ಮ್ ಶೇಪ್ ಇದೆ.
ಅಲ್ಲ,
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ,
ಕ್ರಿಸ್ಪಿಯಾಗಿದೆ, ನಾರಿಲ್ಲ, ತಿಂದರೆ ತಿಂತಾ ಇರಬೇಕು ಅನಿಸ್ತದೆ.
ತುಂಬ ಖುಷಿ ಆಗ್ತಾ ಇದೆ ಇಂಥ ಒಂದು ಒಳ್ಳೆ ವೆರೈಟಿ ಬಂತಲ್ಲ ಇಲ್ಲಿ ಇಂಡಿಯಾಕ್ಕೆ ಅಂತ. ಯಾಕೆ
ಒಂದ್ಸಲ ತಿಂದವರು ಮನಸ್ಸಿನಲ್ಲಿ ಉಳೀತದೆ ಇದನ್ನು, ಮತ್ತೆ ತಿನ್ಬೇಕಿದ್ದನ್ನು ಯಾವತ್ತಾದರೂ ಅಂತ.
ಈ ಥರ ಹಣ್ಣನ್ನ ನಾನು ವಿಯೆಟ್ನಾಮಲ್ಲಿ ನಮ್ಮ ಮನೆ ಜೊತೆ ಹೋದಾಗ ನೋಡಿದ್ದೆ.
ಇದು ವಾಣಿಜ್ಯವಾಗಿ ಬೆಳೆ ಮಾಡಲಿಕ್ಕೆ ಸೂಕ್ತ ಇರೋ ವೆರೈಟಿ ಅಂತ ನನ್ಗನ್ಸ್ತದೆ.
ನೋಡಿ ಸರ್, ಇದು ಎಷ್ಟು ದಪ್ಪ ಇದೆ ಅಂತ. ಇದು ಬಹುಶಃ ಇದು ಒಂದು ಅರ್ಧ ಇಂಚು ದಪ್ಪ.
ಸೂಪರ್ ಫುಡ್ ಅಂತ ಪ್ರಪಂಚದಾದ್ಯಂತ ಅದಕ್ಕೆ ಮಾನ್ಯತೆ ಸಿಕ್ಕಿದೆ. ಹೌದು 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 ಹೌದು, ಖಂಡಿತ.
ಈ ಥರ ಹರ್ಲಿ ಬರೋ ಅಂಥವು ಮತ್ತು ಈ ಥರ ಜಾಸ್ತಿ ಪಲ್ಪ್ ಇರೋವಂಥವು ತುಂಬ ಅನುಕೂಲ ಆಗುತ್ತೆ ವರದಾನ ರೈತರಿಗೆ.
ಹೌದು ಹೌದು.
ಕನ್ಸ್ಯೂಮರ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಯೋಚನೆ ಮಾಡಿದಾಗ ಕಮರ್ಷಿಯಲ್ಗೆ ಭಾಳನೇ ಸೂಕ್ತ ಅನಿಸುತ್ತೆ.
ಇದನ್ನು ಓಪನ್ ಮಾಡಿದರೆ ಎಷ್ಟೊಂದು ದಪ್ಪ ಇದೆ ಸೊಳೆ ಮೈ.
ಸರ್ ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ, ಇಲ್ಲಿ ಶಿವಮೊಗ್ಗ ಅನ್ನಪೂರ್ಣೇಶ್ವರಿ ನರ್ಸರಿ ಅಂತೇಳಿ ಇಲ್ಲಿ ಒಂದು ವಿಶೇಷವಾದ ಒಂದು ತಳಿ ವಿಯೆಟ್ನಾಮಿಂದ ತೊಗೊಂಬಂದಿದ್ದು. ಮೂರನೇ ವರ್ಷದಲ್ಲಿ ಈಗ ನಮಗೆ ಹಣ್ಣು ಬಂದಿದೆ. ಈಗ ಸೈಜ್ ತುಂಬ ಚೆನ್ನಾಗಿದೆ, ಹಂಗಾಗಿ ಇದನ್ನು ಒಂದು ವಿಡಿಯೋ ಮಾಡ್ತಾಯಿದ್ವಿ. ಈಗ ಈ ಹಣ್ಣನ್ನು ಕಟ್ ಮಾಡಿ ಇಲ್ಲೇ ನಿಮ್ಗೆ ಕೊಯ್ದು ತೋರಿಸ್ತೀವಿ. ಈಗ
ಸಾಧಾರಣ ಒಂದು 30 kg ಆದರೂ ತೂಕ ಇರ್ಬೋದು. ಈಗಾಗಲೇ 6 ಹಣ್ಣುಗಳು ಬಂದಿತ್ತು, ಅದರಲ್ಲಿ 4 ಹಣ್ಣುಗಳನ್ನು ಕೊಯ್ದಿದ್ದಾರೆ. ಇದು ಸಾಧಾರಣ ಒಂದು 3-4 ವರ್ಷದ ಮರ, ಅಂದರೆ ಇರೋ ಬೀಜದ ಗಿಡಕ್ಕೆ ಇದ್ದಲ್ಲೇ ಕಸಿ ಮಾಡಿದ್ದು. ಒಂದು 3-4 ವರ್ಷ 5 ವರ್ಷದ ಮರಕ್ಕೆ ಟ್ರೀ ಟಾಪಿಂಗ್ ಮಾಡಿರೋದು.
ಟ್ರೀ ಟಾಪಿಂಗ್
3 ವರ್ಷಕ್ಕೆ ಒಂದು 6 ಹಣ್ಣು ಬಂದಿತ್ತು.
ಇದು ಇಂಡಿಯಾದಲ್ಲಿ ನನಗೆ ಗೊತ್ತಿದ್ದಂಗೆ ಎಲ್ಲೂ ಇದ್ದಂಗಿಲ್ಲ ಇದು. ಇದನ್ನು ನಾವು ಇಲ್ಲಿ ಒಂದು ಗಿಡ ಇದೆ ನಮ್ಮದು ಕಡೂರಲ್ಲಿ ಒಗರೆಹಳ್ಳಿ ಅಂತ, ಅಲ್ಲೊಂದು 100 ಪ್ಲಾಂಟ್ಸ್ ಹಾಕಿದ್ದೀವಿ. ಈ ವೆರೈಟಿನ ಈಗ ಕಟ್ ಮಾಡ್ತಾ ಇದೀವಿ. ಈಗ ತುಂಬ ಒಂದು ಅದ್ಭುತವಾದ ವೆರೈಟಿನ ಪ್ರಸನ್ನ ಅವ್ರ ಕೈಯಲ್ಲಿ ಕಟ್ ಮಾಡಿಸ್ತಾ ಇದೀವಿ ಈಗ. ಹಾಂ
ಚಾಕ್ ಸಾಲದಣ್ಣ, ಲಾಂಗ್ ಕೊಡು. ಇದು ಲಾಂಗ್ ಸಾಲದು ಇದಕ್ಕೆ.
ತೂಕ
25.
ಒಳ್ಳೆ ಸೈಜು, ಒಳ್ಳೆ ಗಾತ್ರ, ಮತ್ತು ಯೂನಿಫಾರ್ಮ್ ಶೇಪ್ ಇದೆ.
ಅಲ್ಲ, ಹ್ಞೂ ಹ್ಞೂ
ಇದು ಹಲಸಿನ ಹಣ್ಣುಗಳು ಸಾಮಾನ್ಯವಾಗಿ ಒಂದು average weight around 10 to 12 kgs. ಈ ವೆರೈಟಿ ಇಷ್ಟು ದಪ್ಪ ಬರೋದು ಅದರದ್ದೇ ಗುಣ, ಆ ತಳಿಯ ಗುಣ. ಅದನ್ನು ಸಂಖ್ಯೆಯನ್ನು ಅದನ್ನು ನಿಯಂತ್ರಣ ಮಾಡಿದರೆ ಇನ್ನೂ ಉತ್ತಮವಾದ ಗುಣಮಟ್ಟದ ಹಣ್ಣು ಸಿಗೋ ಚಾನ್ಸಸ್ ತುಂಬ ಇತ್ತು.
ಈಗ ಅವರೇಜು ನಿಮಗೆ 80ಯಿಂದ 100 ರುಪೀಸ್ ಹೋಗ್ತದೆ 1 kg ಹಣ್ಣು.
ಹೌದು,
25 kg ಇದೆ ಅಂದರೆ 25 kg into 100, 2,500 ರೂಪಾಯಿ.
ಹಾಂ, 10,000 ರೂಪಾಯಿ ಆಗುತ್ತೆ ಒಂದು ಹಣ್ಣಿಗಾಗಿ.
2,500 ರೂಪಾಯಿ ಒಂದು ಹಣ್ಣು ರೈತರಿಗೆ ಸಿಕ್ಕರೆ ಈಗ ಅದೇ ನೀವು ಹೇಳಿದ್ರಲ್ಲ 5-6 ಬಿಟ್ಟಿದ್ವಿ, ಬೇಡ, ಒಂದು 2500 ಇಂಟು ಒಂದು 4, 4 ಹಣ್ಣು ಬಿಟ್ಕೊಳ್ಳಿ, 10,000 ರೂಪಾಯಿ ನಮ್ಮ.
ಹೌದು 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 ಹೌದು. 4 ಹಣ್ಣು 4 ಹಣ್ಣು ಬಿಟ್ಟರೂ ಸಹ ಅಷ್ಟೇ ತೂಕ ಬರೋದು.
ಹಾಂ ಹೌದು, ಅಲ್ಲ ಬರುತ್ತೆ, ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ.
6 ಹಣ್ಣಿನ ತೂಕ 4 ಹಣ್ಣಿಗೆ ಬರೋದು. ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ.
ಮತ್ತು ಈಗ 10,000 ರೂಪಾಯಿ ಒಂದು ಮರದಲ್ಲಿ ನಮ್ಗೆ ಏನಾದ್ರು ಇನ್ಕಮ್ ಇದೆ ಅಂತ ಆದರೆ ರೈತರಿಗೆ ಎಷ್ಟು, ಹೌದು ಅಲ್ಲ, ಎಷ್ಟು ವರದಾನ ಆಗುತ್ತೆ ರೈತರಿಗೆ.
ಹೌದು ಹೌದು ಹೌದು. ಅದು ಇಷ್ಟು ಸಣ್ಣ ಮರದಲ್ಲಿ, ಇಷ್ಟು ಸಣ್ಣ ಮರದಲ್ಲಿ. ಹೌದು ಹೌದು.
ಇದು ಅದ್ಭುತವಾಗಿದೆ ಅಂತ ಅಂದ್ಕೊಂಡಿದ್ದೀವಿ. ಅದ್ಭುತವಾಗಿ ಚೆನ್ನಾಗಿದ್ರೆ ಹಣ್ಣು, ಇದಕ್ಕೊಂದು ಹೆಸರಿಡೋಣ, ಇದನ್ನು ಮಾರ್ಕೆಟಿಂಗ್ ಮಾಡೋಣ, ಇದನ್ನೆಲ್ಲ ರೈತರಿಗೂ ಹಂಚೋಣ.
ಇದು ರಂಗಣ್ಣ, ಈ ಚಾಕಲ್ಲಿ ಇದಕ್ಕೆ ಸಾಕಾಗಲ್ಲ.
ಹ್ಞೂ ಹ್ಞೂ
ನೆಕ್ಸ್ಟ್ ನೀವು ಈ ಹಣ್ಣು ಕುಯ್ಬೇಕಾದ್ರೆ ದೊಡ್ಡ ಚಾಕ್ ತಂದು ಇಟ್ಕೊಳ್ಳಿ.
ಆಯ್ತಾಯ್ತು, ಖಂಡಿತ.
ಹಾಂ
ಭಾಳ ಚೆನ್ನಾಗಿರೋ ಕಲರ್ ಕಾಣ್ತಾ ಇದೆ,
ಹ್ಞೂ
ಕಲರ್ ಚೆನ್ನಾಗಿ.
ತುಂಬ ಅದ್ಭುತವಾದಂಥ ಒಂದು ಬಣ್ಣ ಕಾಣಿಸ್ತಾ ಇದೆ ಈಗ. ಹಾಂ, ಟೇಸ್ಟು ಹೇಗಿದೆ ನೋಡಬೇಕು.
ಕೊಳೆ ಎಷ್ಟು ಇದೆ?
ಹಾಂ, ಸೊಳೆನೂ ದಪ್ಪ ಇದೆ.
ದಪ್ಪನೂ ಇದೆ ಸೊಳೆ.
ಹ್ಞೂ
ಹಾಂ, ಇದಿದೆ,
ಸೊಳೆಯ ಗಾತ್ರಕ್ಕೆ ಹೋಲಿಸಿದ್ರೆ ಬೀಜ ಚಿಕ್ಕದಿದೆ.
ಹೌದು.
ಮೇಣ ಮಾತ್ರ ಸಾಕಷ್ಟಿದೆ,
ಹ್ಞೂ, ಅದೇ
ದಿಂಡಿನ ಗಾತ್ರ ಕಮ್ಮಿ ಇದೆ,
ಕಡಿಮೆ ಇದೆ.
ರೇಷಿಯೋ,
ಸೋಳೆ ಉದ್ದೆ ರೇಷಿಯೋ ಜಾಸ್ತಿ ಇದೆ.
ಹೌದು,
ಹೌದು.
ಆಮೇಲೆ ಬೀಜನೂ ಏನು ಭಾರಿ ದಪ್ಪ ಇಲ್ಲ ನೋಡಿ,
ಬಹಳ ಸಣ್ಣದಿದೆ.
ಹ್ಞೂ
ಇದಕ್ಕೆ ಹೋಲಿಕೆ ಮಾಡಿದೆ ಸೊಳೆ ಗಾತ್ರಕ್ಕೆ
ಭಾರಿ ಸಣ್ಣದಿದೆ. ಹಾಂ, ಈ ಹಣ್ಣಿಗೆ ಹೋಲಿಕೆ ಮಾಡಿದ್ರೆ ಬೀಜ ಸಣ್ಣದಿದೆ.
ಅಲ್ವಾ, ಇದು ಫಸ್ಟ್ ಟೈಮ್ ತಿಂತಾ ಇರೋದು,
ಹ್ಞೂ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಥಿಕ್ನೆಸ್ ಬಹಳ ಇದೆ ಸೊಳೆದು.
ಹಂಗೆ ತೆಗಿಬಾರ್ದು, ಹಂಗೆ ತೆಗಿಬಾರ್ದು.
ಕೊನೆಗೆ ಕ್ರಂಚಿ ಆಗಿದೆ, ಕ್ರಿಸ್ಪಿ ಆಗಿದೆ, ನಾರಿಲ್ಲ. ತಿಂದರೆ ತಿಂತಾ ಇರಬೇಕು ಅನಿಸ್ತದೆ. ಕುರುಕುರು ಅನ್ನತ್ತೆ. ಸಿಹಿನೂ ಇದೆ, ಸಾಕಷ್ಟು ಸಿಹಿ ಇದೆ.
ಮತ್ತು ಲೆಂತಿ ಇದೆ ಸರ್, ಇದು ತುಂಬ ಲೆಂತಿ ನೋಡಿ. ಇದು ಈ ನಮಗೆ ಅದೇ ಈಗ ನಾವು ಪ್ಯಾಕ್ ಮಾಡಿ ಮಾರ್ಲಿಕ್ಕಿದೆಯಲ್ಲ, ಅದಕ್ಕೆ ಒಂದು ತುಂಬ ಒಳ್ಳೆ ವೆರೈಟಿ ಅಂತ ಅನ್ನಿಸ್ತಾ ಇದೆ.
ಬಿಡಿ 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 ಹೇಳ್ತೀನಿ.
ಈ ಮರದ ಗಾತ್ರ ಮತ್ತು ಅದಕ್ಕೆ ಬಂದಿರೋ ಇಳುವರಿ ಇದನ್ನು ಗಮನಿಸಿದರೆ ಇದು ಒಂದು ಇದು ವಾಣಿಜ್ಯವಾಗಿ ಬೆಳೆ ಮಾಡಲಿಕ್ಕೆ ಸೂಕ್ತ ಇರೋ ವೆರೈಟಿ ಅಂತ ನನಗನ್ನಿಸ್ತದೆ.
ಹ್ಞೂ ಹ್ಞೂ ಹಾಂ
ಮತ್ತು ಇದು ಮರದ ಗಾತ್ರ ಮತ್ತು ಮರದ ರಚನೆ ನೋಡಿದರೆ ಇದು ನಮ್ಮದು ಸ್ಥಳೀಯ ತಳಿಗಳ ಹಾಗೆ ಬೃಹದಾಕಾರದ ಮರ ಆಗುವುದಿಲ್ಲ ಇದು ಅಂತ ಕಾಣಿಸ್ತದೆ.
ಹ್ಞೂ ಹ್ಞೂ
ಮತ್ತು ಹಾಗಾದ್ರಿಂದ ಇದಕ್ಕೆ ಒಂದು ಸ್ಪೇಸಿಂಗ್ ಇದೆಯಲ್ಲ, ಅಂತರ 25 ಅಡಿ ಸಾಕಾಗ್ಬೋದು ಅಂತ ನನ್ನ ಅನಿಸಿಕೆ.
ಹ್ಞೂ
ನಮ್ಮದು ಕರ್ನಾಟಕದ ವೆರೈಟೀಸ್ ಎಲ್ಲ ಸಾಧಾರಣ 40 ಅಡಿ 50 ಅಡಿ ಸ್ಪೇಸಿಂಗ್ ಕೊಡಬೇಕು, ಗೊತ್ತಾಯ್ತಾ?
ಹ್ಞೂ
ಮತ್ತು ಕಾಯಿ ಬರಲಿಕ್ಕೆ 5 ವರ್ಷ 6 ವರ್ಷ 8 ವರ್ಷ ಎಲ್ಲ ಬೇಕು ಮಲೆನಾಡಿನಲ್ಲಿ. ಅಂಥದ್ರಲ್ಲಿ ಇದು ಮೂರನೇ ವರ್ಷಕ್ಕೆ
ಮೂರನೇ ವರ್ಷಕ್ಕೆ ಬಂದಿದೆ.
ಮೂರನೇ ವರ್ಷಕ್ಕೆ
ಬಂದಿದೆ ಮತ್ತು ಈ ಗಾತ್ರದ ಹಣ್ಣು ಅಷ್ಟೊಂದು ಬಂದಿದೆ ಅಂದರೆ ಇದು ಮರ ದೊಡ್ಡದಾಗಿ ಬೃಹದಾಕಾರ ಬೆಳೆಯೋ ಮರ ಅಲ್ಲ ಇದು. ಹಾಗಾಗಿ ಇದಕ್ಕೊಂದು 25 ಅಡಿ, 25 ಅಡಿ ಅಂದರೆ ಒಂದು ಎಕರೆಗೆ ಸಾಧಾರಣ 25 8 8 8 64, ಸಾಧಾರಣ
70 ಗಿಡ ಹಾಕ್ಬೋದು.
70 ಮರಗಳನ್ನು ಒಂದು
ಅಂದರೆ ಎಕರೆಗೆ ಹಾಕ್ಬೋದು, ಬಟ್ ಬಾರ್ಡ್ರಿಗಾದರೆ ಒಂದು 20 ಅಡಿಗೆ ಹಾಕ್ಬೋದಾ?
ಎಕರೆಗೆ ಹಾಕ್ಬೋದು. ಬಾರ್ಡ್ರಿಗಾದರೆ 20 ಹಾಕಿ 20 ಫೀಟ್.
20 ಫೀಟ್.
ಅದಲ್ಲಿ ಈ ಗುಣ ಬಂದಿದೆ ಅಂದರೆ ಇನ್ನೂ ಒಣ ಪ್ರದೇಶಗಳು ತುಮಕೂರು ಇದರಲ್ಲಿ ಇದ್ರದ್ದು TSS ಮತ್ತು ಇಳುವರಿ ಎಲ್ಲ ತುಂಬ ಇನ್ನೂ ಅದ್ಭುತ ಆಗುತ್ತೆ, ಇದಕ್ಕಿಂತ ತುಂಬ ಅಭಿವೃದ್ಧಿ ಆಗುತ್ತೆ. ಮತ್ತು ಇಲ್ಲಿ ಈಗಿದು ಏಪ್ರಿಲ್ನಲ್ಲಿ ಮುಗೀತಾ ಬಂತು. ಏಪ್ರಿಲ್ ತಿಂಗಳಲ್ಲಿ ಬಹಳ ಮುಖ್ಯವಾದ ಅಂಶ ಅದು. ಏಪ್ರಿಲ್ ತಿಂಗಳಲ್ಲಿ ಮುಗಿತಾ ಬಂತು. ಇಷ್ಟೊಂದು ಹಣ್ಣನ್ನು ಬಿಟ್ಟರೆ ಇದನ್ನು
ಅಂದರೆ ನೀವೇನು ಹೇಳಿದ್ರಿ, ಈಗ ಇನ್ನೂ ಒಂದು ಕಮ್ಮಿ ಕ್ವಾಂಟಿಟಿ ಬಿಟ್ಟಿದ್ರೆ ಇನ್ನೂ ಒಂದು ತಿಂಗಳು ಅಂದರೆ ಫೆಬ್ರವರಿ,
ಕ್ವಾಂಟಿಟಿ ಬಿಟ್ಟರೆ ಇಷ್ಟೇ KG 4 ಹಣ್ಣಲ್ಲಿ ಬರ್ತಿತ್ತು.
ಅದೇ ಮಾರ್ಚ್ ಏಪ್ರಿಲೆಲ್ಲ ಮುಗಿಯುತ್ತೆ.
ಇನ್ನೂ ಒಂದು ತಿಂಗಳಲ್ಲೇ ಮೊದಲೇ ಬರೋದು.
ಮಾರ್ಚಿಗೆ ಬರೋದು.
ಅದೇ
ಮಾರ್ಚಿನಲ್ಲಿ ಬಂದಾಗ ಅದರದ್ದು ಬೆಲೆ ಇನ್ನೂ ಜಾಸ್ತಿ ಆಗುತ್ತೆ. ಆವಾಗ ಮಾರ್ಕೆಟಿಗೆ ಸ್ಥಳೀಯ ಹಣ್ಣುಗಳು ಇನ್ನೂ ಪ್ರವೇಶ ಆಗಿರೋದಿಲ್ಲ.
ಬಂದಿರಲ್ಲ.
ಮಾವಿನ ಮುಂಚೆ ಬರೋದ್ರಿಂದ ಭಾಳ ಅನುಕೂಲ.
ಹೌದು ಹೌದು ಹೌದು.
ಈಗ ನೀವೊಂದು ಮೊನ್ನೆ ಒಂದು ದಿವಸ ನನಗೊಂದು ಮಾತಾಡ್ತಾ ಹೇಳಿದ್ರಿ, ಒಂದು ಹಣ್ಣು KG ಮಂಗಳೂರಲ್ಲಿ ಒಬ್ರು 250 ರೂಪಾಯಿ KG ಹಂಗೆ ಮಾರ್ತಾರೆ ಅಂತ,
250 ರೂಪಾಯಿಗೆ ಸಾಗು ಮಾರಿದ್ದಾರೆ ಅಕಾಲದಲ್ಲಿ ಬಂದಿರೋದ್ರಿಂದ.
ಅಕಾಲದಲ್ಲಿ ಬಂದಿದ್ದಕ್ಕೆ ಅಂತೇಳಿ. ಇಂಥ ಹಣ್ಣು ಸಿಕ್ಕಿರೋರು ಎಷ್ಟಕ್ಕೆ ಮಾರ್ಬೋದು?
ಹೌದು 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 ಹೌದು.
ಹಾಂ, ಇಂಥ ಹಣ್ಣು ಸಿಕ್ಕಿರ?
ಅದೇ ಇದೇ ಹಣ್ಣು ಅಕಾಲದಲ್ಲಿ ಬಂದರೆ ಇದನ್ನು ಅಕಾಲದಲ್ಲಿ ಬರೋ ಹಾಗೆ ಸಹ
ಹ್ಞೂ
ಮೇಯ್ನ್ ಏನಂದ್ರೆ ಸರ್, ಈ ತೊಳೆನೆ,
ಮಾಡ್ಬೋದು.
ಹ್ಞೂ
ತೊಳೆ ಮತ್ತು ಕಲ್ಲರು, ಅವನು ಯಾರೇ ರೋಡಲ್ಲಿ ಹೋಗ್ತಿದ್ರು
ತೊಳೆ ಗಾತ್ರ, ಕಲರು,
ಹ್ಞೂ
ನಿಲ್ಲಿಸಿ ತಗೋಬೇಕು.
ಹೌದು, ಆಕರ್ಷಣೆ ಮಾಡುತ್ತೆ ಬಣ್ಣ ಮತ್ತು ಗಾತ್ರ.
ಆಕರ್ಷ. ಹಾಂ, ಹೌದು.
ಮತ್ತು ಅದನ್ನು ಒಂದ್ಸಲ ತಿಂದವರು ಮನಸ್ಸಿನಲ್ಲಿ ಉಳಿತದೆ, ಇದನ್ನು ಮತ್ತೆ ತಿನ್ಬೇಕಿದ್ದನ್ನು ಯಾವತ್ತಾದರೂ ಅಂತ ಹಾಗೆ.
ಹ್ಞೂ ಗ್ರಾಹಕರಿಗೆ ಇಂಥ ಹಣ್ಣನ್ನು ಕೊಟ್ಟು ಇಂಥ ಹಣ್ಣನ್ನು ಬರೀ ಒಂದು ತೊಳೆ ಇಟ್ಟರೆ ಸಾಕು, ಹಣ್ಣನ್ನೇ ತೊಗೊಂಡೋಗ್ಬಿಡ್ತಾನೆ, ಇಡೀ ಹಣ್ಣು ಕಟ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ ಸರ್ ಈಗ. ಹಂಗಾಗಿ ಇದನ್ನು ಮುಂದಿನ ದಿನದಲ್ಲಿ ರೈತರಿಗೆ ಹೆಚ್ಚೆಚ್ಚು ಗಿಡ ಮಾಡಿ ಸಪ್ಲೈ ಮಾಡಲಿಕ್ಕೆ ಇದನ್ನ ಕ್ರಮ ತಗೊತಾ ಇದ್ವಿ. ಈಗ ತುಂಬ ಖುಷಿ ಆಗ್ತಾ ಇದೆ ಇಂಥ ಒಂದು ಒಳ್ಳೆ ವೆರೈಟಿ ಬಂತಲ್ಲ ಇಲ್ಲಿ ಇಂಡಿಯಾಕ್ಕೆ ಅಂತ. ಯಾಕೆಂದರೆ ನಾವು ಮೇಜರಾಗಿ ಕೆಲಸ ಮಾಡ್ತಾ ಇರೋದೇ ಆ ವೆರೈಟಿಗೋಸ್ಕರ. ಆದರೆ ನಮ್ದೇನಂದರೆ ಗಿಡ ಮಾಡೋ ಉದ್ದೇಶನೇ ಇಲ್ಲ. ಅಂದರೆ ಫಸ್ಟ್ ಹಣ್ಣು ಬಂದು ಹೌದು ಚೆನ್ನಾಗಿದ್ದಾಗ ಮಾತ್ರ ಮಾಡೋದು ಅಂತೇಳಿ.
ಫಸ್ಟ್ ಹಣ್ಣು ಎಲ್ಲರಿಗೂ ತಿನ್ನಿಸಿ ಅಭಿಪ್ರಾಯ ತಗೊಂಡು ಮಾಡೋದೇ ಒಳ್ಳೇದು.
ಇದೊಂದೇ ಅಲ್ಲ, ಈವನ್ ಸೀಡ್ಲೆಸ್ ವೆರೈಟಿ ತಂದಾಗಲೂ ಅದಕ್ಕೆ ಹಾಗೆ ಮಾಡಿದ್ವಿ ನಾವು. ಈ ವೆರೈಟಿ ವಿಯೆಟ್ನಾಮಿಂದ ತಂದಿದ್ದಾದ್ರೂ ಈ ಗಿಡ ನಾವು ಪ್ಲಾಂಟಿಂಗ್ ಮಾಡಿದ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಬೇರೆ ಒಂದು ಮೂಲ ಒಂದು ಹಲಸಿನ ಗಿಡ ಬೆಳೆದಿತ್ತಿಲ್ಲಿ. ಇದಕ್ಕೆ ಈ ಮೇಲೆ ಒಂದು ಬಡ್ಡಿಂಗ್ ಮಾಡಿದ್ದಾರೆ ನೋಡಿ, ಅದು ಆ ಜಾಗ ತೋರ್ಸೋದು, ಆ ಜಾಗ ಅದನ್ನೇ ಟ್ರೀ ಟ್ರಾಪಿಂಗ್ ಅಂತೇಳಿ ಇದನ್ನ ಕೆಲಸ ಮಾಡಿರೋದು ಇದು ಅಲ್ಲೆಲ್ಲ.
ಇಲ್ಲ ಇಲ್ಲ
ಹಾಂ, ಹೇಳೋದು ಏನು ಯಾವ ಥರ ಮಾಡಿದ್ದಂತ
ಸರ್ ನಮಸ್ಕಾರ. ಇದು ನಾನು ಇಲ್ಲಿ ಹಣ್ಣು ತಿಂದು ನಾವು ಸುಮ್ಮನೆ ವೇಸ್ಟ್ ಎಸ್ತಿದ್ವಿ ಬೀಜ, ಅದು ಹುಟ್ಟಿತ್ತು ಇಲ್ಲಿ. ನಾನು ನೋಡೋಣ ಅಂತ ಇದಕ್ಕೆ ಸಣ್ಣ ಗಿಡದಿಂದ ತಂದು ವಿಯೆಟ್ನಾಮಿಂದ ತಂದಿದ್ದು ಒಂದು ತಳಿಯಿಂದ ತಂದು ಬಡ್ಡನ್ನು ಒಂದು 2-3 ಬಡ್ಡ ಹಾಕಿದೆ. ಅದರಲ್ಲಿ 2 ಬಡ್ಡು ಸಕ್ಸಸ್ ಆಗಿ ಇದು ಬೆಳ್ಕೊಂಡು ಅತಿ ಶೀಘ್ರದಲ್ಲೇ ಬೇಗ ಫಲ ಕೊಡ್ತು.
ಅಂದರೆ ಆ ಟ್ರೀ ಟ್ರಾಪ್ ಮಾಡೋದ್ರಿಂದ ಮೂರನೇ ವರ್ಷಕ್ಕೆ ಬಂತು.
3ನೇ ವರ್ಷಕ್ಕೆ ಫಲ ಬಂತು.
ಹ್ಞೂ.
ಈ ಥರ ಹಣ್ಣನ್ನ ನಾನು ವಿಯೆಟ್ನಾಮಲ್ಲಿ ನಮ್ಮ ಮನೆ ಜೊತೆ ಹೋದಾಗ ನೋಡಿದ್ದೆ. ನಾನು ಸಹ ಅವ್ರ ಜೊತೆ ಹೋದಾಗ ಆ ಸ್ಪಾಟಿಗೆ ಹೋಗಿ ಆ ನರ್ಸರಿಲಿ ನೋಡಿ ನಾವು ಇದೇ ಥರ ಬರುತ್ತೆ ನಮ್ಮಲ್ಲಿ ಅಂತ ನಾನು ಸ್ವಲ್ಪ ಅನುಮಾನ ಪಟ್ಟಿದ್ದೆ. ಆದರೂ ಅದೇ ಥರ ಬಂದಿದೆ, ತುಂಬ ಖುಷಿ ಆಗ್ತಾ ಇದೆ.
ಈ ಹಣ್ಣು ನೋಡಿ ತುಂಬ ಖುಷಿ ಆಗ್ತದೆ. ತಿಂದವರೆಲ್ಲ ಎಷ್ಟು ಖುಷಿ ಪಡ್ತಾರೋ ನನಗೂ ಅಷ್ಟೇ ಖುಷಿ ಆಗ್ತಾ ಇದೆ.
ಹಲಸಾಗಲ್ಲ, ತಲೆ ತಲೆಮಾರಿಗೆ ಫಸಲು ಕೊಡ್ತಾ ಇರತ್ತೆ. ಪ್ರಾರಂಭದ ಒಂದೆರಡು ವರ್ಷ ಸ್ವಲ್ಪ ಅದಕ್ಕೆ ಅದು ಸಾಯದೇ ಇದ್ದಂಗೆ ಸ್ವಲ್ಪ ನಿಗಾ ಕೊಟ್ಟರೆ ಅಷ್ಟು ಸಾಕು. ಕೊನೆಗೆ ಅದು ಶತಮಾನಗಟ್ಟಲೆ ಬೆಳೆದು ವರ್ಷ ವರ್ಷ ಫಸಲು ಜಾಸ್ತಿ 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 ಕೊಡ್ತಾ ಹೋಗುತ್ತೆ ಇತ್ಯಾದಿ. ಕೊನೆಗೆ ಹಲಸಿಂದ ಈಗ ಹತ್ತು ಹಲವಾರು ಉಪಯೋಗಗಳು ಬರ್ತಾ ಇದೆ. ಮೊದಲು ಹಲಸಂದರೆ ಅದಕ್ಕೆ ಅಷ್ಟು ಜನರ ಆಸಕ್ತಿನೇ ಇರಲಿಲ್ಲ.
ಫೋನ್ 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 ಫೋನ್
ಈಗ ಏನಾಗಿದೆ ಅಂದರೆ ಹಲಸು ಅದರಲ್ಲಿ ಫೈಬರ್ ಜಾಸ್ತಿ ಇರೋದ್ರಿಂದ ಈ ಎಳೆಕಾಯಿ ತುಂಬ ಕಾಯಿಲೆಗಳಿಗೆ, ಮುಖ್ಯವಾಗಿ ಮಧುಮೇಹ ಮತ್ತು ಬೊಜ್ಜು ಕರಗಿಸ್ಲಿಕ್ಕೆ ಇತ್ಯಾದಿಗಳಿಗೆ ತುಂಬ ಅದು ಸೂಪರ್ ಫುಡ್ ಅಂತ ಪ್ರಪಂಚದಾದ್ಯಂತ ಅದಕ್ಕೆ ಮಾನ್ಯತೆ ಸಿಕ್ಕಿದೆ.
ಕೊಡಿ.
ಈಗಾಗಲೇ ಭಾರತ ದೇಶದಲ್ಲಿ ಅದನ್ನು ಪೌಡ್ರ್ ಮಾಡೋ ಕೈಗಾರಿಕೆಗಳು ಸ್ಥಾಪನೆಯಾಗಿ ಮಾರ್ಕೆಟಿಗೆ ಬರ್ತಾ ಇದೆ. ಅದು ಮುಖ್ಯವಾಗಿ ಈ ಮಧುಮೇಹಿಗಳಿಗೆ ಒಂದು ಅದ್ಭುತ ಆಹಾರ. ಕೊನೆಗೆ ಅದು ನಿಯಂತ್ರಣ ಮಾಡುತ್ತೆ. ಕೊನೆಗೆ ತೂಕ, ಬೊಜ್ಜು ಕರಗಿಸ್ಲಿಕ್ಕೆ ಸಹ ಇದು ಕಾಯಿ ಇದ್ದಾಗ ತುಂಬ ಉತ್ತಮ. ಜೊತೆಗೆ ಅದು ಈ ಬೀಜದಲ್ಲಿ ಅತಿ ಹೆಚ್ಚಿನ ಪ್ರೋಟೀನ್ ಇತ್ಯಾದಿಗಳು ಇರೋದ್ರಿಂದ ಅದು ಹಾಂ ಹೌದೌದು
ಅಂಗನವಾಡಿ ಇದರಲ್ಲೆಲ್ಲ ಪೌಡ್ರ್ ಮಾಡ್ತಾರೆ. ಅಂಗನವಾಡಿ ಪೌಡ್ರಿಗೆಲ್ಲ ಇದನ್ನೇ ಯೂಸ್ ಮಾಡ್ತಾರೆ ಮೈನಾಗಿ.
ಯೂಸ್ ಮಾಡ್ಬೋದು ಅದನ್ನು. ಅದರಲ್ಲಿ ತುಂಬ ವಿಟಮಿನ್ಗಳು ಇತ್ಯಾದಿ ಪೋಷಕಾಂಶಗಳು ಅತಿಯಾಗಿದೆ. ಜೊತೆಗೆ ಸೊಳೆಯಿಂದ ಹತ್ತು ಹಲವಾರು ಉಪಯೋಗಗಳಿದೆ. ನಿಮಗೆ ಪಲ್ಯದಿಂದ ಹಿಡಿದು, ಹಪ್ಪಳದಿಂದ ಹಿಡಿದು, ಚಿಪ್ಸಿಂದ ಹಿಡಿದು, ದೋಸೆಯಿಂದ ಹಿಡಿದು, ಮುಳ್ಕ, ಕೊನೆಗೆ ಈ ಸಿಹಿಗಳು, ಹತ್ತು ಹಲವು ಐಸ್ ಕ್ರೀಮ್, ಜ್ಯೂಸ್,
ಹಪ್ಪಳ
ಹಾಂ, ಹೌದು, ಹಲಸಿನ ಐಸ್ ಕ್ರೀಮ್.
ಜಾಮ್ ಎಲ್ಲನೂ ಬಂದುಬಿಟ್ಟಿದೆ ಮಾರ್ಕೆಟಿಗೆ.
ಹೌದು.
ಅವ್ರದ್ದೇ ಬ್ರ್ಯಾಂಡ್ಗಳು ಸ್ಟಾರ್ಟ್ ಆಗಿದೆ ಈಗ.
ಹ್ಞೂ,
ಅವ್ರವ್ರದ್ದೇ ಬ್ರ್ಯಾಂಡ್ಗಳು ಸ್ಟಾರ್ಟ್.
ಹಲಸಲ್ಲೇ ಮಾಡೋವಂಥ ಪ್ರಾಡಕ್ಟ್ಗಳು, ಬ್ರ್ಯಾಂಡ್ಗಳು ಸ್ಟಾರ್ಟ್ ಆಗಿದೆ, ಸುಮಾರು ಕಂಪ್ನಿಗಳು ಸ್ಟಾರ್ಟ್ ಆಗಿದೆ.
ಹೌದು ಹೌದು ಹೌದೌದು. ಹಾಗೆ ಈ ಕೈಗಾರಿಕೆಗಳು ಮತ್ತು ಹಲಸಿಂದು ನಾನಾ ಉಪಯೋಗಗಳು ಬಂದಾಗೆ ಹಲಸಿನ ಉತ್ಪಾದನೆಯೂ ಮಾಡಬೇಕಾಗತ್ತೆ. ಇಲ್ದಿದ್ರೆ ಆ ಕೈಗಾರಿಕೆಗಳು ನಡೆಸ್ಲಿಕ್ಕಾಗೋದಿಲ್ಲ.
ಹೌದು,
ಈಗ ನಮಗೆ ಒಂದೇ ಜಾತಿ ಹಲಸು 1 ಟನ್ ಬೇಕು ಅಂದರೆ ಸಿಗ್ತಾ ಇಲ್ಲ ಭಾರತ ದೇಶದಲ್ಲಿ.
ಸಿಗ್ತಾ ಇಲ್ಲ.
ಒಂದೊಂದು ಮರದ್ದು ಒಂದೊಂದು ನಮೂನೆ ಇರುತ್ತೆ. ಅವ್ರದ್ದು ಫೈನಲ್ ಪ್ರಾಡಕ್ಟನ್ನು ಸ್ಟ್ಯಾಂಡರ್ಡೈಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹಂಗಾಗಿನೇ ಇದು ಹರ್ಲಿ ವೆರೈಟಿಗಳು ಬೆಸ್ಟು. ಈ ಥರ ಹರ್ಲಿ ಬರೋ ಅಂಥವು ಮತ್ತು ಈ ಥರ ಜಾಸ್ತಿ ಪಲ್ಪ್ ಇರೋ ಅಂಥವು ತುಂಬ ಅನುಕೂಲ ಆಗುತ್ತೆ ವರದಾನ ರೈತರಿಗೆ.
ಹೌದು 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 ಖಂಡಿತ ಹೌದು ಹೌದು.
ನಮಸ್ಕಾರ, ನಾನು ಜಯದೇವ್ ಅಂತ. ನನ್ನ ತೋಟಗಾರಿಕೆ ಇಲಾಖೆಯಲ್ಲಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮಲ್ಲೂ ಕೂಡ ಈಗ ಚಿಕ್ಕಮಗಳೂರು ಭಾಗ, ಶಿವಮೊಗ್ಗ ಭಾಗದಲ್ಲಿ ತುಂಬ ಹಲಸಿನ ನಮ್ಮದು ಲೋಕಲ್ ವೆರೈಟೀಸು ಕೂಡ ತುಂಬ ವೆರೈಟೀಸುಗಳಿದೆ. ಅವು ಕೂಡ ನಮ್ಮ ಲೋಕಲ್ಲಿ ಈ ವಾತಾವರಣಕ್ಕೆ ಹೊಂದ್ಕೊಂಡು ತುಂಬ ಇಳುವರಿನೂ ಕೊಡ್ತಾ ಇದೆ, ಟೇಸ್ಟು ಇದೆ. ಎಷ್ಟೊಂದು ವೆರೈಟಿ ವೆರಿ ಸ್ಪೆಸಿಫಿಕ್ಕಾಗಿ ಇಂತಿಂಥ ಜಾಗದಲ್ಲಿ ಇಂತಿಂಥ ವೆರೈಟಿ ಅಂತ ಕೂಡ ನಮ್ಮಲ್ಲಿ ಪಾಪ್ಯುಲರ್ ಆಗಿದೆ. ಆದರೆ ಈ ವೆರೈಟಿದು ವಿಶೇಷತೆ ನನಗೆ ಪಾಪ ರಂಗಸ್ವಾಮಿ ಅವರು ಕರೆದಾಗ ನಾನು ಇಲ್ಲಿ ಬಂದು ನೋಡಿದಾಗ ಇದು ಭಾಳ ವಿಶೇಷನೇ ಅನ್ನಿಸ್ತು. ಇದರಲ್ಲಿ ಭಾಳ ವಿಶೇಷತೆ ಏನಂದರೆ ಇದ್ರದ್ದು ಈ ತೊಳೆ ಗಾತ್ರ ತುಂಬ ದೊಡ್ಡದಿದೆ. ಮತ್ತು ಅರ್ಲಿ ಏಜಲ್ಲೂ ಕೂಡ ಈ ಏನು ಫ್ರೂಟ್ ಸೈಜ್ ಇದೆಯಲ್ಲ, ಇದು ನಮ್ಮ ಇಂಡಿಯನ್ ವೆರೈಟೀಸ್ಗೆ ಈ ಲೋಕಲ್ ವೆರೈಟೀಸ್ಗಿನ್ನ ತುಂಬ ಅಗಾಧವಾದ ಸೈಜ್ ಇದೆ. ಆಮೇಲೆ ಅದರಲ್ಲಿ ಪಲ್ಪ್ ಕಂಟೆಂಟ್ ಏನು ಓವರಾಲು ವೇಸ್ಟೇಜ್ಗೆ ಮತ್ತು ಪಲ್ಪ್ನ ಎರಡು ಸಪ್ರೇಟ್ ಮಾಡಿದಾಗ ಅದ್ರ ಪರ್ಸೆಂಟೇಜು ಕೂಡ ಜಾಸ್ತಿ ಇದೆ. ಆಮೇಲೆ ಹಣ್ಣನ್ನು ಕುಯ್ದು ನಾವು ಸಪ್ರೇಟ್ ಮಾಡಿ ಅದ್ರ ಟೇಸ್ಟ್ ನೋಡಿದಾಗಲೂ ಕೂಡ ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ಆಮೇಲೆ ತೊಳೆ ಗಾತ್ರ ಚೆನ್ನಾಗಿದೆ. ಇದು ಕಮರ್ಷಿಯಲ್ಗೆ ಏನು ಕನ್ಸ್ಯೂಮರ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಯೋಚನೆ ಮಾಡಿದಾಗ ಕಮರ್ಷಿಯಲ್ಗೆ ಭಾಳನೇ ಸೂಕ್ತ ಅನಿಸುತ್ತೆ. ಆಮೇಲೆ ಈ ತೊಳೆಯಿಂದ ಇದನ್ನು ವ್ಯಾಕ್ಯೂಮ್ ಡ್ರೈ ಮಾಡಿ ಪಲ್ಪ್ ಮಾಡಿದರೆ, ಪೌಡ್ರ್ ಮಾಡಿದರೆ ಅದಕ್ಕೂ ಕೂಡ ಇದು ಯೋಗ್ಯ ಅನಿಸುತ್ತೆ. ಈಗ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸಲ್ಲಿ ಭಾಳನೇ ಬರ್ತಾ ಇದೆ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ತೊಳೆನ ಸಪ್ರೇಟ್ ಪ್ಯಾಕ್ ಮಾಡಿ ಮಾರಾಟ ಮಾಡೋರ್ಗೂ ಕೂಡ ಇದು ಭಾಳನೇ ಅನುಕೂಲ ಆಗುತ್ತೆ. ಮತ್ತು ಇದನ್ನು ನಮ್ಮ ರಂಗಸ್ವಾಮಿಯವರು ಕೆಲವೊಂದು ಸಲ ಹೇಳ್ತಾ ಇರ್ತಾರೆ, ಅದು ಕಮರ್ಷಿಯಲಲ್ಲಿ ಒಂದು ಎಕರೆಗೆ ಅದೇ ಪ್ಲಾಂಟೇಷನ್ ಮಾಡೋ ಬದಲು ಅದನ್ನು ಬಾರ್ಡರ್ ಪ್ಲಾಂಟೇಷನಲ್ಲಿ 5 ಗಿಡ, 10 ಗಿಡ, 20 ಗಿಡ ಈ ಥರ ಪ್ಲಾಂಟೇಷನ್ ಮಾಡಿಕೊಂಡು ಕೂಡ ರೈತರು ಇದನ್ನು ಬಳಕೆನ ಮಾಡ್ಕೋಬೋದು. ಆವಾಗ ಅವ್ರ ಮೇನ್ ಕ್ರಾಪ್ಗೆ ಏನು ತೊಂದರೆ ಆಗಲ್ಲ, ಒಂದೇ ಬೆಳೆ ಮೇಲೆ ಅವ್ರೇನು ಅವಲಂಬಿಸ್ಕೊಂಡಂಗಿರಲ್ಲ. ಆಮೇಲೆ ಲೋಕಲಲ್ಲಿ ಡಿಮ್ಯಾಂಡ್ ಇರೋದ್ರಿಂದ ಇದನ್ನೇನು ಮಾರಾಟ ಹೆಂಗೆ ಮಾಡಬೇಕು ಅನ್ನೋ ಪ್ರಶ್ನೆ ಏನಿಲ್ಲ, ರಸ್ತೆ ಬದಿನಲ್ಲಿಟ್ಟು ಮಾರಾಟ ಮಾಡೋಕ್ಕೂ ಕೂಡ ಇದು ಯೋಗ್ಯ ಆಗಿದೆ. ಹಂಗಾಗಿ ಇದನ್ನು ನಿಜವಾಗ್ಲೂ ರೈತರು ಬಳಸ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಇವಾಗ ನಾವು ಇದರದ್ದು TSS ಅಂತ ನೋಡ್ತಾರೆ. ಉದಾಹರಣೆಗೆ TSS ಅಂದರೆ ಟೋಟಲ್ ಸಾಲ್ಯುಬಲ್ ಶುಗರ್ ಅಂತ ಹೇಳ್ತಾರೆ. ಅದನ್ನು ನೋಡಲಿಕ್ಕೆ ಒಂದು ಉಪಕರಣ ಇದೆ, ಬ್ರಿಕ್ಸ್ ಮೀಟರ್ ಅಂತ ಹೇಳ್ತಾರೆ, ರಿಫ್ರಾಕ್ಟೋಮೀಟರ್ ಅಂತ ಹೇಳ್ತಾರೆ. ಅದು ಬ್ರಿಕ್ಸ್ ಅಂತ ಅದನ್ನು ತೋರಿಸ್ತದೆ, ಇಂತಿಷ್ಟು ಬ್ರಿಕ್ಸ್ ಅಂತ.
ಅಂದರೆ ಇದು TSS ಅಂದರೆ ಶುಗರ್ ಕಂಟೆಂಟ್ ಏನಿದೆ ಅಂತ.
ಹೌದೌದು, ಯಾಕಂದರೆ ಒಬ್ಬೊಬ್ಬರು ನಾಲಿಗೆಯಲ್ಲಿ ಕೆಲವರಿಗೆ ತುಂಬ ಸಿಹಿ ಅನಿಸ್ತದೆ, ಅದೇ ಹಣ್ಣು ಇನ್ನೊಬ್ರಿಗೆ ಸ್ವಲ್ಪ ಕಡಿಮೆ ಸಿಹಿ ಅನಿಸ್ತದೆ ಇತ್ಯಾದಿ.
ಹಾಂ ಹಾಂ ಹಾಂ
ಹಾಗಾಗಿ ಅದನ್ನು ಏನು ನಿಜವಾಗ್ಲೂ ಏನು ಅಂತ ನೋಡೋದು ಹಣ್ಣಿನ ಗುಣಮಟ್ಟ ಯಾವಾಗಲೂ ಬ್ರಿಕ್ಸ್, ಇಂತಿಷ್ಟು ಬ್ರಿಕ್ಸು ಅಂತ ಹೇಳ್ತಾರೆ.
ಬ್ರಿಕ್ಸ್.
ಬ್ರಿಕ್ಸು ಜಾಸ್ತಿ ಇದ್ದಷ್ಟು ಅದು ಉತ್ಕೃಷ್ಟವಾದ ಹಣ್ಣು ಅಂತ.
ಹಾಂ,
ಇದನ್ನು ಸಣ್ಣಕ್ಕೆ ಅದನ್ನು ಪೀಸ್ ಮಾಡಿರಿ, ಕೊಸಂಬರಿ ಮಾಡ್ದಂಗೆ, ಕೈ ಗಾಯ ಆದೀತು, ಸಣ್ಣ ಸಣ್ಣದು ಮಾಡಿರಿ.
ಪೀಸ್ ಮಾಡಲ.
ಮಾತಾಡಿ.
ಇದನ್ನು ಹಿಂಡಿದರೆ ನನಗೆ ಅದರದ್ದು ಜ್ಯೂಸ್ ಬರುತ್ತೆ, ನೀರು ಗೀರು ಏನೂ ಹಾಕಬಾರ್ದು.
ಹಾಂ ಹಾಂ
ಅದನ್ನು ಮೀಟ್ರ್ ಮೇಲೆ ಒಂದು ಜಾಗ ಇದೆ, ಅದರಲ್ಲಿ ಒಂದು ಹನಿ ಬಿಟ್ಟರೆ ಅದು ತೋರಿಸ್ತದೆ.
ಹ್ಞೂ
ರಿಫ್ರಾಕ್ಟೋಮೀಟರ್ ಅಂತಾರೆ ಇದಕ್ಕೆ. ಒಂದು ಡ್ರಾಪ್ ಬಿಟ್ಟರೆ ಸಾಕು
ಹಾಂ ಹಾಂ ಸಾಕಷ್ಟೇನಾ?
ಸಾಕು ಸಾಕು, ಇಷ್ಟೇ ಸಾಕು.
ಹಾಂ
ಈಗ ಅದು ಮೇಲ್ಗಡೆ ಒಂದು ಗ್ಲಾಸ್ ಇದೆ, ಅದನ್ನು ಮುಚ್ಚಿದರೆ ಅದು ಎಲ್ಲ ಕಡೆ ಹರಡತ್ತೆ ಯೂನಿಫಾರ್ಮ್ ಆಗಿ.
ಹಾಂ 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 ಹಾಂ
ಅದಕ್ಕೆ ನೋಡಲಿಕ್ಕೊಂದು ಇದು ಇದೆ, ವಿಂಡೋ ಇದೆ, ಅದರೊಳಗಿಂದ ನೋಡಿದರೆ ರೀಡಿಂಗ್ ತೋರಿಸ್ಬಿಡುತ್ತೆ.
ಹಾಂ ಹಾಂ ಹಾಂ
ಕಲರ್ ಬೇರೆ ಇರುತ್ತೆ.
ಹಾಂ ಓ, ತುಂಬ ಏನು ಕಾಂಪ್ಲಿಕೇಟೆಡ್ ಏನಿಲ್ಲ TSS ನೋಡುವಂಥದ್ದು, ವೆರಿ ಸಿಂಪಲ್ ಇದೆ.
ಇಲ್ಲ ಇಲ್ಲ, ವೆರಿ simple. ಬೆಳಕಿನ ಕಡೆ ನೋಡ್ರಿ, ಬೆಳಕಿನ ಕಡೆ.
ಸೈಲೆಂಟ್ ಮಾಡ್ಕೊಳ್ಳಿ ಫೋನ್
ಆ ನೀಲಿ ಕಲರ್ ಇದೆ ಅಲ್ಲಿವರೆಗೆ
ಹಾಂ, ಅಲ್ಲಿವರೆಗೆ
ಫೋನ್.
25 ಇದೆ.
25 ಇದೆ. TSS 25 ತೋರಿಸ್ತಾ ಇದೆ. ಅಂದರೆ ಮಲೆನಾಡಿನಲ್ಲಿ ಸಾಮಾನ್ಯವಾಗಿ 25 ಅಂದರೆ ಒಳ್ಳೆಯ ಗುಣಮಟ್ಟದ ಹಣ್ಣು. ಇದೇ ಹಣ್ಣು ತುಮಕೂರು ಅಥವಾ ಕಡೂರಿನಲ್ಲಿ ಬೆಳೆದಾಗ ಇದ್ರ TSS ಒಂದು 5, 6, 8, 10 ಜಾಸ್ತಿ ಆಗಿಬಿಡುತ್ತೆ, ಅಷ್ಟೊಂದು ವ್ಯತ್ಯಾಸ ಇರುತ್ತೆ.
ಬಾ ಬಾ ಬಾ. ಅಂದರೆ ಯೂಶ್ವಲಿ ನಾವೊಂದು 18 19ನೇ ಒಳ್ಳೆ TSS ಅಂದ್ಕೊಂಡಿದ್ವಿ.
ಹೌದೌದು, ಮಲೆನಾಡಿನಲ್ಲಿ ಸಾಮಾನ್ಯವಾಗಿ ಇದೇ ಹಣ್ಣು ಮಳೆಗಾಲದಲ್ಲಿ ಇನ್ನೂ ಕಡಿಮೆ ತೋರಿಸ್ತದೆ, ಅಥವಾ ಅದಕ್ಕೆ ನೀರಾವರಿ ಜಾಸ್ತಿ ಕೊಟ್ಟಾಗ ಕಡಿಮೆ ತೋರಿಸ್ತದೆ.
ಹಾಂ, ಆ ಥರ ಇರುತ್ತೆ. ಹಾಂ ಹಾಂ. ಅಂಥದ್ರಲ್ಲಿ ಇದು 25 TSS ತುಂಬ ಒಳ್ಳೆಯದೇ.
25 ಅಂದರೆ ಉತ್ತಮವಾದ್ದು, ಅಂದರೆ ತಿನ್ನಲಿಕ್ಕೆ ಹಿತವಾದ್ದು.
ಹೌದು
ತೀರಾ 35 40 ಎಲ್ಲ ಇರೋದು ತಿಂದರೆ ನಾಲ್ಗೆಗೆ ಬರೀ ಸಕ್ಕರೆ ತಿಂದಂಗೆ ಆಗತ್ತೆ, ತಿನ್ನಲಿಕ್ಕಾಗಲ್ಲ.
ಹೌದೌದು ಹೌದು.
ಇದನ್ನು ಸ್ವಲ್ಪ ಜಾಸ್ತಿ ತಿನ್ನೋಣ ಅನಿಸ್ತದೆ ಪದೇ ಪದೇ.
ಆಮೇಲೆ ಮತ್ತು ಈ ಥಿಕ್ನೆಸ್ಸು, ತೊಳೆ ಥಿಕ್ನೆಸ್ಸು ಕ್ರಂಚಿ, ನಾರಿಲ್ಲ, ಅದು ಒಂದು ಒಳ್ಳೆ ಇದು ವಿಶೇಷಣೆ.
ಥಿಕ್ನೆಸ್ಸು ಮತ್ತು ಕ್ರಂಚಿ, ಗರಿ ಗರಿ ಆಗಿರ್ಬೇಕು, ನಾರಾಗಬಾರ್ದು. ಹೌದು. ಸೊಳೆ ಸಾಧಾರಣ ಒಂದು 5 ಇಂಚು ಉದ್ದ ಇದೆ. ಇದನ್ನು ಓಪನ್ ಮಾಡಿದರೆ ಎಷ್ಟೊಂದು ದಪ್ಪ ಇದೆ ಸೊಳೆ, ಮೈ ಕೊಬ್ಬರಿ ಇದ್ದಂಗಿದೆ. ಆ ಗಾತ್ರಕ್ಕೆ ಹೋಲಿಸಿದರೆ ಬೀಜದ ಗಾತ್ರ ತುಂಬ ಚಿಕ್ಕದು.
ಹೌದು
ಅಂದರೆ ನೀವು ಅವಾಗ ಹೇಳ್ದಂಗೆ ರೇಷಿಯೋ.
ಹೌದು, ಸೊಳೆ ಅಂಶ ಜಾಸ್ತಿ ಇದೆ.
ಹೌದು, ಸೊಳೆ ಅಂಶ ಜಾಸ್ತಿ,
ಆಮೇಲೆ ಅದರದ್ದು ತಿರುಳಿನ ಇದು ಏನು ಹೇಳ್ತೀವಿ, ಚೂಳಿ ಅಂತ ಏನು ಹೇಳ್ತೀವಿ ಅದಕ್ಕೆ, ಏನು ಹೇಳ್ತೀರಿ ನೀವು?
ಹಾಂ
ಕಿರುಸೊಳೆ.
ಕಿರು ಸೊಳೆ.
ಹಾಂ,
ಅದು ಕೂಡ ಸಣ್ಣ ತೊಳೆ ಥರನೇ ಇದೆ. ಇದು ನೋಡಿ, ಹಣ್ಣನ್ನು ಈ ಥರ ಭಾಗ ಮಾಡಿ ಸಣ್ಣ ಭಾಗ ಮಾಡಿದಾಗ ಅದರ ಫಿಲ್ಲಿಂಗ್ ಯಾವ ಥರ ಇದೆ ನೋಡಿ ತಿಳಿಯೋರೆ.
ಹೌದು ಹೌದು,
ನೋಡಿ
ಫೀಲಿಂಗ್ ಬಂದಿದೆ.
ಖಾಲಿ ಜಾಗನೇ ಇಲ್ಲ, ಸೊಳೆಗಳು ಒತ್ತೊತ್ತಾಗಿ ತುಂಬಿಕೊಂಡಿದೆ.
ಫಿಲ್ಲಿಂಗ್ ನೋಡಿ. ಹ್ಞೂ ಹೌದು.
ಸರಿ, ಈಗ ಇದರಲ್ಲಿ ಈ ಕ್ರಾಸ್ ಸೆಕ್ಷನ್ನಲ್ಲಿ ಸರಿಯಾಗಿ ಗೊತ್ತಾಗುತ್ತೆ.
ಹ್ಞೂ
ಈಗ ನೋಡಿರಿ, ವೇಸ್ಟೇಜೇ ಇಲ್ಲ,
ಹೌದು
ವೇಸ್ಟೇಜೇ ಇಲ್ಲ, ಸೊಳೆಗಳೇ ಕಾಣಿಸ್ತದೆ.
ಹೌದು
ಈಸಿಯಾಗಿ ಬಿಡಿಸ್ಬೋದು,
ಹೌದು,
ಹೌದು, ಈಸಿಯಾಗಿ ಬಿಡಿಸ್ಬೋದು. ಆಮೇಲೆ ಇದು ಇವತ್ತು
ಸುಲಭದಲ್ಲಿ ಕಳ್ಚ್ಕೊಳ್ತದೆ ಸೊಳೆ.
ಕಳ್ಸ್ಕೊಳುತ್ತೆ.
ಇದು ಈಗ ಬೇರೆ ಹಲಸಿಗೆಲ್ಲ ಹೋದಷ್ಟು ಏನೋ ಮೇಣ ಇಲ್ಲ ಇದರಲ್ಲಿ ಅಲ್ವಾ?
ಹೌದೌದು ಹೌದು ಹೌದು.
ಬೇರೆದೆಲ್ಲ ಹೆಚ್ಚಿಬಿಟ್ರೆ ಹಂಗೆ ಅಲ್ಲೇ ಟೇಬಲೆಲ್ಲ ಮೇಣಾಗಿ ಹೋಗ್ತಿತ್ತು.
ಮತ್ತು ನಾವು ಆ ಮರದಿಂದ ಕಿತ್ತು ಆ ಕ್ಷಣದಲ್ಲಿ ಕೊಯ್ದಿದ್ದೀವಿ.
ಆ ಕ್ಷಣದಲ್ಲೇ ಮಾಡಿದ್ದೀವಿ. ಹಾಂ
ಹೌದೌದು.
ಅದನ್ನು ಕಿತ್ತು ಸ್ವಲ್ಪ ಹೊತ್ತಿಟ್ಟರೆ ಮೇಣ ಸುಮಾರೆಲ್ಲ ಇನ್ನೂ ಕಡಿಮೆ ಆಗತ್ತೆ, ಇಳಿದು
ಹೌದು ಹೌದು, ಖಂಡಿತ.
ಅಂದರೆ ಒಂದು
ಹೋಗಿರತ್ತೆ.
ಹಾಂ
ದಿವಸ 2 ದಿವಸ ಬಿಟ್ಟಿದ್ರೆ ಇನ್ನೂ
ಹೌದು ಹೌದು
ಹೌದು.
ಇದಾಗುತ್ತೆ. ಈ TSS ಅಷ್ಟೇ, ನಾಳೆಗೆ ಇನ್ನೂ ಜಾಸ್ತಿ ಆಗುತ್ತೆ.
ಹೌದು, ನಾಳೆ ಜಾಸ್ತಿ ಆಗುತ್ತೆ. ಮತ್ತು ಈಗಾಗಲೇ ಒಂದು 2, 3, 4 ಮಳೆ ಬಂದಿದೆ ಇಲ್ಲಿ.
ಹ್ಞೂ ಹೌದು.
ಹಾಂ
ಬಹುಶಃ ಇದಕ್ಕೂ ಮೊದಲು ಬೇಸಿಗೆಲ್ಲ ಬಂದ ಹಣ್ಣು ಇನ್ನೂ TSS ಜಾಸ್ತಿ ಇತ್ತು.
ಹ್ಞೂ ಜಾಸ್ತಿ ಆಯಿತು.
ಹೌದು.
ಕೊನೆ ಪಕ್ಕದಲ್ಲಿ ಎತ್ತರದ ಬಿಲ್ಡಿಂಗ್ ಇದೆ, ಇದಕ್ಕೆ ಸುಮಾರು ಹೊತ್ತು ನೆರಳಿದೆ ಈ ಮರಕ್ಕೆ.
ಹ್ಞೂ ಹ್ಞೂ.
ಹ್ಞೂ ಹೌದು,
ಇದೇ ಮರ ಶಿವಮೊಗ್ಗದಲ್ಲೇ ಬೈಲಲ್ಲಿ ಇದ್ದಿದ್ರೆ ಇನ್ನೂ ಜಾಸ್ತಿ TSS improve ಆಗೋದು.
TSS ಬರ್ತಾಯಿತ್ತು. ಹೌದು, ಸತ್ಯದ ಮಾತು ನೀವು ಹೇಳಿದ್ರು. ನೋಡಿ ಸರ್, ಇದು ಎಷ್ಟು ದಪ್ಪ ಇದೆ ಅಂತ. ಹಾಂ, ಇದು ಬಹುಶಃ ಇದು ಒಂದು ಅರ್ಧ ಇಂಚು ದಪ್ಪ, ಅರ್ಧ ಇಂಚು ಮೇಲಿದೆ ಇಲ್ಲ ನೋಡಿ, ಅರ್ಧ ಇಂಚು ಮೇಲಿಲ್ವಾ ದಪ್ಪ?
ಹೌದು ಹೌದು.